ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಹೋರಾಟವನ್ನ ಮಾಡ್ತಾ ಬಂದಿದೆ. ಈ ರೀತಿಯಾಗಿ ಹೋರಾಟವನ್ನ ಮಾಡುವುದರ ಮೂಲಕ ಇಲ್ಲಿ ಏನು ಜನಸಾಮಾನ್ಯರಿಗೆ ಸಮಸ್ಯೆಗಳುಂಟಾಗ್ತದೋ, ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ತದೋ ಅದನ್ನು ತಡೆಯತಕ್ಕಂತಹ ವ್ಯವಸ್ಥೆಗೆ Social Democratic Party of India ಎಂದೂ ಇರುತ್ತದೆ, ಎಂದೆಂದಿಗೂ ನಿಮ್ಮೊಂದಿಗೆ ಇರ್ತದೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾರು ಕೂಡ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಕೈ ತೋರಿಸಿಕೊಂಡು ಇವರಿಗೇನು ಬೇರೆ ಕೆಲಸ ಇಲ್ಲ ಅಂತ ಕೇಳುವಂತ ಅಗತ್ಯತೆ ಇಲ್ಲ. ನಮಗೆ ಕೆಲಸ ಇದೆ. ಇದು ಯಾರಿಗೆ ತೊಂದರೆ ಆಗ್ತದೆ, ಇಲ್ಲಿ ತರುವಂತಹ ಜಾರಿಗೆ ತರುವಂತಹ ವ್ಯವಸ್ಥೆಗಳಿಂದ ಯಾರಿಗೆ ಅನ್ಯಾಯವಾಗ್ತದೆ ಎಂಬುದನ್ನ ಬಹಳಷ್ಟು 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 ಸುಂದರವಾಗಿ, ಬಹಳಷ್ಟು ಸ್ಪಷ್ಟವಾಗಿ ತಿಳ್ಕೊಳ್ಳುವಂತಹ ವಿವೇಕವನ್ನ Social Democratic Party of India ಇವತ್ತು ಹೊಂದಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಹೇಳಬಯಸುವುದು, ಜನಸಾಮಾನ್ಯರಿಗೆ ಹೊರೆ ಹಾಕ್ತಕ್ಕಂತಹ ಈ ರೀತಿಯ ಬಸ್ ದರ ಏರಿಕೆಯನ್ನ ನೀವು ತಕ್ಷಣದಿಂದಲೇ ಅದನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಜಾರಿ ಮಾಡದೆ ಜನಸಾಮಾನ್ಯರ ಪರವಾಗಿ ನೀವು ಕೆಲಸವನ್ನ ಮಾಡಿ ಅಂತೇಳಿ ನಾವು ಇಲ್ಲಿನ ರಾಜ್ಯ ಸರ್ಕಾರಕ್ಕೆ ಹೇಳಬಯಸ್ತೇವೆ. ಅದರೊಟ್ಟಿಗೆ ನೀವು ನೋಡಿರಬಹುದು, ಇವತ್ತು ನಿತ್ಯ ಉಪಯೋಗಿ ವಸ್ತುಗಳ ಬೆಲೆಗಳು ಕೂಡ ಗಗನಕ್ಕೇರಿದೆ. ಇಲ್ಲಿ ಇಲ್ಲಿನ ಮತದಾರರು ಅಥವಾ ಇಲ್ಲಿನ ಸಾರ್ವಜನಿಕರಿಗೆ ಬಹಳಷ್ಟು ಅನ್ಯಾಯವಾಗುವ ರೀತಿಯಲ್ಲಿ ಪ್ರತಿಯೊಂದು ವ್ಯವಸ್ಥೆಗಳು ದಿನದಿಂದ ದಿನಕ್ಕೆ ಕ್ಷೀಣಿಸುವಂತಹ ಒಂದು ಕ್ಷೀಣಿಸುವಂತಹ ಈ ವ್ಯವಸ್ಥೆ ಇದು ನಮಗೆ ಖಂಡಿತವಾಗಿಯೂ ನಾಳೆ ನಮಗೆ ತೊಂದರೆಯನ್ನ, ನಮಗೆ ಸಂಕಷ್ಟವನ್ನ ತಂದುಕೊಡ್ಲಿಕ್ಕಿದೆ. ಆದರೆ ಆದ್ದರಿಂದ ಈ ಸುಳ್ಯದ ಮಹಾಜನತೆಯಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ, ಯಾರು ಕೂಡ ಕೈ ಕಟ್ಟಿ ನೋಡುವಂತಹ ಸಂದರ್ಭ ಅಲ್ಲ. ಇಲ್ಲಿ ನಮ್ಮನ್ನ ಆಳ್ವಿಕೆ ಮಾಡಲಿಕ್ಕೆ ನಾವು ಆಯ್ಕೆ ಮಾಡಿ ಕಳಿಸಿದಂತಹ ಆ ರಾಜ್ಯ ಸರ್ಕಾರವನ್ನು ನಡೆಸತಕ್ಕಂಥವರಿಗೆ ನೀವು ಕೂಡ ಮನವಿಯನ್ನ ಮಾಡಿಕೊಳ್ಬೇಕು. ಏನು ನೀವು ಚುನಾವಣಾ ಸಂದರ್ಭದಲ್ಲಿ ನಾವು ಸಾರ್ವಜನಿಕರ ಪರವಾಗಿ ಇಲ್ಲಿನ ಸಮ ಇಲ್ಲಿ ಇಲ್ಲಿರ್ತಕ್ಕಂಥ ಬಡ ಬಗ್ಗವರ ಪರವಾಗಿ ಕೆಲಸ ಮಾಡ್ತವಂತ ಮಾತನ್ನ ಹೇಳಿದ್ದೀರಾ, ಅದನ್ನ ನೀವು ಸ್ಪಷ್ಟವಾಗಿ ನೀವು ಜಾರಿಗೆ ತರಬೇಕು. ಇಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಅವರಿಗೆ ಯಾವ ರೀತಿ ಪಾಠವನ್ನು ಕಲಿಸಿದ್ದೇವೋ ಅದೇ ರೀತಿ ನಿಮಗೂ ಕಲಿಸಲಿಕ್ಕೆ ನಮಗೆ ಗೊತ್ತಿದೆ ಅಂತಕ್ಕಂತಹ ಸ್ಪಷ್ಟ ಸಂದೇಶವನ್ನ ಈ ಸುಳ್ಯದ ಮಹಾಜನತೆ ಈ ಸರ್ಕಾರಗಳಿಗೆ ತಿಳಿಸಬೇಕಾದ ಅಗತ್ಯತೆ ಇದೆ. ನೀವು ಏನು ಕಾರಲ್ಲಿ ಹೋಗ್ತೀರಂತೇಳಿ ಬಸ್ ದರ ಏರಿಕೆಯ ಬಗ್ಗೆ ಮಾತನಾಡದೆ ಕುಳಿತುಕೊಂಡರೆ ನಿಮಗೂ ಕೂಡ ಸಂಕಷ್ಟ ಬರ್ಲಿಕ್ಕಿದೆ. ಇಲ್ಲಿ ತೈಲ ಬೆಲೆಯನ್ನು ಕೂಡ, ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನು ಕೂಡ ಗಗನಕ್ಕೇರಿಸುವಂತಹ ಆ ಕಾನೂನನ್ನು ಸಂಪುಟದಲ್ಲಿ ಚರ್ಚಿಸಿಕೊಂಡು ಈಗ ಶೀಘ್ರದಲ್ಲೇ ಜಾರಿಗೆ ತರಲಿಕ್ಕಿದ್ದಾರೆ. ಇಲ್ಲಿ ಖಜಾನೆ ಖಾಲಿಯಾಗಿದೆ ಬಂಧುಗಳೇ, ಇಲ್ಲಿ ಖಜಾನೆ ಖಾಲಿಯಾಗಿದೆ. ಇವರಿಗಿರುವಂತಹ ವಿದೇಶ ಪ್ರಯಾಣಗಳಿಗೆ, ಇವರಿಗೆ ಬೇಕಾದ ವ್ಯವಸ್ಥೆಗಳಿಗೆ, ಇವರ ಸ್ವತಃ ಇವರ ಕುಟುಂಬವನ್ನ ಇಲ್ಲಿ ಚೇತರಿಸಲಿಕ್ಕೆ ಬೇಕಾಗಿ ಇಲ್ಲಿ ಇವರು ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿರುವಂತಹ ಖಜಾನೆಯನ್ನ, ಆ ಖಜಾನೆಯಲ್ಲಿರುವಂತಹ ಸಂಪತ್ತನ್ನ ಲೂಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಆದ್ದರಿಂದ ಇಲ್ಲಿನ ಸುಳ್ಯದ ಪ್ರತಿಯೊಬ್ಬ ಮಹಾ ಜನತೆ ಕೂಡ ಅರ್ಥ ಮಾಡಿಕೊಳ್ಬೇಕು. ನೀವು ಹೋರಾಟದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದೊಂದಿಗೆ ನೀವು ಕೈ ಜೋಡಿಸಿಕೊಳ್ಬೇಕು. ಈ Social Democratic Party of India ಈ ರಾಜ್ಯದಲ್ಲಿ, ಈ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹಮ್ಮಿಕೊಳ್ಳುವಂತಹ ಚಳುವಳಿಯಲ್ಲಿ ನೀವೆಲ್ಲರೂ ಕೈ ಜೋಡಿಸಿಕೊಳ್ಬೇಕು. Social Democratic Party of India ಯಾವತ್ತೂ ವಿರಮಿಸುವುದಿಲ್ಲ. ಜನಸಾಮಾನ್ಯರಿಗೆ ಸಮಸ್ಯೆಯಾದಾಗ ಖಂಡಿತವಾಗಿಯೂ ಬೀಳಿ ಬೀದಿಗಿಳಿದು ಹೋರಾಟವನ್ನ ಮಾಡಲಿಕ್ಕೆ ಸದೃಢವಾಗಿದೆ ಅಂತಕ್ಕಂತಹ ಸಂದೇಶವನ್ನ ಸಾರುತ್ತಾ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಏನು ಶೇಕಡ ಹದಿನೈದರಷ್ಟು ನೀವು ಬಸ್ ದರವನ್ನ ಏರಿಕೆ ಮಾಡಿದ್ದೀರೋ ಅದನ್ನು ಶೀಘ್ರದಲ್ಲೇ ತಕ್ಷಣದಿಂದಲೇ ಅದನ್ನು ಇಲ್ಲಿ ಜಾರಿ ಮಾಡದೆ ನೀವು ಜನರಿಗೆ ಜನರ ಪರವಾದಂತಹ ಜನಪರ ಕಾಳಜಿ ಇರತಕ್ಕಂತಹ ಕೆಲಸಗಳನ್ನ ಮಾಡಬೇಕಂತಹ ಸ್ಪಷ್ಟವಾದ ಸಂದೇಶವನ್ನ ಹೇಳುತ್ತಾ ಈ ಪ್ರತಿಭಟನಾ ಸಭೆಗೆ ಆಗಮಿಸಿದ ಎಲ್ಲರಿಗೂ ಕೂಡ ಅಭಿನಂದನೆ.